ಹೊಸಕೋಟೆ ತಾಲೂಕಿನ ಚೋಳಪ್ಪನಹಳ್ಳಿ ಗ್ರಾಮದಲ್ಲಿ ಚೋಳರ ಕಾಲದ ಪುರಾತನ ಶ್ರೀ ಗಂಗಾಧರೇಶ್ವರ ದೇವಾಲಯದಲ್ಲಿ ಸತತವಾಗಿ 15 ವರ್ಷಗಳಿಂದ ಕಾರ್ತಿಕ ಮಾಸದ ವಿಶೇಷ ಪೂಜೆ ನಡೆಸಿಕೊಂಡು ಬರ್ತಾ ಇದ್ದಾರೆ. ಕಾರ್ತಿಕ ಸೋಮವಾರದ ಕೊನೆಯ ದಿನದ ಅಂಗವಾಗಿ ಶ್ರೀ ಗಂಗಾಧರೇಶ್ವರ ಸ್ವಾಮಿಯ 15ನೇ ವರ್ಷದ ಮಹಾರುದ್ರಾಭಿಷೇಕ ಹಾಗೂ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ನೆರವೇರಿದೆ. ಇನ್ನು ಇದೇ ಸಂದರ್ಭದಲ್ಲಿ ಗ್ರಾಮದ ಯುವ ಮುಖಂಡ ಅನಂತಕುಮಾರ್ ಮಾತನಾಡಿ, ತಾಲೂಕಿನಲ್ಲೇ ಪ್ರಸಿದ್ಧಿ ಹೊಂದಿರುವ ದೇವಾಲಯದಲ್ಲಿ ನಮ್ಮ ಗ್ರಾಮದ ಗಂಗಾಧರೇಶ್ವರ ಸ್ವಾಮಿ ದೇವಾಲಯ ಒಂದಾಗಿದ್ದು, ಯಾವುದೇ ರಾಜಕೀಯ, ಜಾತಿ, ಮತಗಳ ಭೇದವಿಲ್ಲದೆ ಒಗ್ಗಟ್ಟಿನಿಂದ ಕಾರ್ಯಕ್ರಮ ನೆರವೇರಿದೆ ಅಂತ ಹೇಳಿದರು.
ಚೋಳಪನಹಳ್ಳಿ ಗ್ರಾಮ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಚೋಳಪನಹಳ್ಳಿಯಲ್ಲಿ ಇವತ್ತು ಕಾರ್ತಿಕ ಮಾಸ ಲಾಸ್ಟ್ ಸೋಮವಾರ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ನಡೀತದೆ. ಶ್ರೀ ಗಂಗಾಧರೇಶ್ವರ ಸ್ವಾಮಿ ದೇವಾಲಯದಲ್ಲಿ ನಡೀತಾ ಇದೆ. ಇಲ್ಲಿ ಸುಮಾರು ಇದು 15 ವರ್ಷಗಳಿಂದ ನಡ್ಕೊಂಡು ಬಂದಿದೆ. ಇದೇ ಕಾರ್ಯಕ್ರಮ ಮುಂದೆನೂ ನಡ್ಕೊಂಡು ಹೋಗ್ತಾ ಇರ್ತದೆ. ಈಗ ಸುಮಾರು ಏನಿಲ್ಲ ಅಂದರೆ ಒಂದು 5,000 6,000 ಜನಕ್ಕೆ ಊಟದ ವ್ಯವಸ್ಥೆ, ಮತ್ತು ದೀಪದ ಅಲಂಕಾರ, ಮತ್ತು ಊರಲ್ಲಿ ಸೀರೆ ಸೆಟ್ ಹಾಕ್ಬೋದು, ಮತ್ತು ಎಲ್ಲ ರೀತಿಯ ಒಂದು ಅನುಕೂಲಗಳು ಮಾಡಿ ಜನಗಳು ಬರೋರಿಗೆ ಏನೂ ತೊಂದರೆ ಆಗದಿದ್ದಂಗೆ ಎಲ್ಲ ನೋಡಿಕೊಂಡು ಬಂದಿದ್ರಿ. ಈ ದೇವಸ್ಥಾನ ಬಂದು ಚೋಳರ ಕಾಲದಲ್ಲಿ ಕಟ್ಟಿರೋದು. ಸುಮಾರು ಒಂದು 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 700 ವರ್ಷ 800 ವರ್ಷದ ಹಿಂದಿನ ಹಳೆಯ ದೇವಸ್ಥಾನ ಇದು. ಈಗ ನಾವು ಒಂದು 15 ವರ್ಷದಿಂದ ಜೀರ್ಣೋದ್ಧಾರ ಮಾಡಿ ಇದನ್ನು ಕಟ್ಟಿ, ಇದನ್ನು ಮೇಯ್ನು ಜಾಸ್ತಿ ಎಫೆಕ್ಟ್ ಹಾಕಿ ಕಟ್ಟಿದಂದರೆ ನಮ್ಮ ಗೌಡ್ರು ಅಂತ, ಮುನ್ಸಮ್ ಗೌಡ್ರು ಅಂತ, ಅವ್ರು ಜಾಸ್ತಿ ಒಂದು ಸ್ವಲ್ಪ ತುಂಬ ಆಸಕ್ತಿ ವಹಿಸಿ ಈ ಜಾಗದಲ್ಲಿ ಈಶ್ವರನ ಗಂಗಾಧರೇಶ್ವರನ ನೆಲೆಸಿದ್ದಾನೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಬಂದು ಅವರು ತುಂಬ ಶ್ರಮ ಹಾಕಿ ಈ ದೇವಸ್ಥಾನ ಕಟ್ಟಿ ಇದ್ದಾರೆ. ಈಗ ಏನಪ್ಪ ಅಂದರೆ ಅವರು ನಮ್ಮ ಜೊತೆ ಇರಲಿಲ್ಲ, ಅವರು ಒಂದು ಸ್ವಲ್ಪ ಎಕ್ಸ್ಪರ್ಟ್ ಆಗಿ ಒಂದು 3-4 ವರ್ಷ ಆಯಿತು. ಹಾಗಾಗಿ ಅವರು ಮಾಡ್ಕೊಂಬಂದಿರೋ ಕಾರ್ಯನ ನಾವು ಈಗ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಿ, ಮುಂದೆನೂ ಮುಂದುವರಿಸ್ತೀರಿ. ಈಗ ಪಕ್ಕದಲ್ಲೇ ಅಷ್ಟೇ ಒಂದು 60-70 ಲಕ್ಷ ರೂಪಾಯಿಂದು ಒಂದು ಅಯ್ಯಪ್ಪ ಸ್ವಾಮಿ ಟೆಂಪಲ್ಲು ಕಟ್ತಾ ಇದ್ದೀರಿ. ಅದು ಫುಲ್ಲೆಲ್ಲ ಕಲ್ಲಲ್ಲೇ ಕಟ್ಟಿ ತುಂಬ ವಿಜೃಂಭಣೆಯಲ್ಲಿ ಬರ್ತಾ ಇದೆ. ಅದರದ್ದು ಒಂದು ವಿಗ್ರಹನ ಬಂದು ಒಂದು 6ರಿಂದ 7 ಲಕ್ಷ ರೂಪಾಯಿ ನಾವು ಅಯ್ಯಪ್ಪ ಸ್ವಾಮಿ ವಿಗ್ರಹನೇ ಮಾಡಿಸ್ತಾ ಇದ್ದೀರಿ. ಕಂಚಿನ ವಿಗ್ರಹ, ಪಂಚಲೋಹ, ಬೆಳ್ಳಿ, ಬಂಗಾರ ಎಲ್ಲ ಮಿಕ್ಸ್ ಮಾಡಿ ಸುಮಾರು ಒಂದು ವಿಗ್ರಹನೇ 6-7 ಲಕ್ಷ ರೂಪಾಯಿ ವಿಗ್ರಹ ಮಾಡಿಸ್ತಾ ಇದ್ರಿ. ದೇವಸ್ಥಾನ ಟೋಟಲ್ ಒಂದು 60-70 ಲಕ್ಷ ರೂಪಾಯಿ ಬಜೆಟ್ ಆಗ್ತಾಯಿದೆ. ಇದರ ಪ್ರಕಾರನೇ ಇನ್ನು ಅದು ಒಂದು ಸುಮಾರು ಏನಿಲ್ಲ ಒಂದು 6-7 ತಿಂಗಳಲ್ಲಿ ಓಪನ್ ಆಗ್ತಾ ಇದೆ. ಅದನ್ನು ಇದೇ ಥರ ನಡೆಸ್ಕೊಂಡು ಹೋಗ್ತೀರಿ. ಮತ್ತು ಇದಕ್ಕೆ ಕಾರಣವಾಗಿದ್ದಂದರೆ ಚೋಳಪ್ಪನಹಳ್ಳಿ ಗ್ರಾಮಸ್ಥರು, ಮತ್ತು ಸಿದ್ಧಿವಿನಾಯಕರ ಬಳಗದವರು, ಮತ್ತು ಗಂಗಾಧರೇಶ್ವರ ಟ್ರಸ್ಟು ಅವರು, ಊರಿನ ಹಿರಿಯರು, ಮುಖಂಡರು ಎಲ್ಲರೂ ಸೇರಿ ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲರೂ ಸೇರಿ ಮಾಡೋಕ್ಕೆ ಕಾರಣ ಆಯಿತು. ಇಲ್ಲಾಂದರೆ ಇಷ್ಟೊಂದು ಅದ್ಧೂರಿಯಾಗಿ ಬರ್ತಾ ಇರಲಿಲ್ಲ ಈ ಕಾರ್ಯಕ್ರಮ. ಹಂಗಾಗಿ ಎಲ್ಲರಿಗೂ ನಾನು ಈ ಮುಖಾಂತರ ಎಲ್ಲರಿಗೂ ಧನ್ಯವಾದ, ಎಲ್ಲರಿಗೂ ನನ್ನ ಕಡೆಯಿಂದ ಅವರಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳೋಕ್ಕೆ ಬಯಸ್ತೇನೆ.
ಬಳಿಕ ಗ್ರಾಮದ ಯುವ ಮುಖಂಡ ರಾಮಾಂಜಿ ಮಾತನಾಡಿ, ಕೆಲವು ಕಡೆ ದೇವಾಲಯಗಳ ಹೆಸರು ಬಳಸಿ ಹಣ ವಸೂಲಿ ಮಾಡಿ ದಂಧೆ ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ದೇವರ ಆಶೀರ್ವಾದದಿಂದ ಯಾವುದೇ ಹಣ ವಸೂಲಿ ಮಾಡದೆ ಭಕ್ತರ ಸಹಕಾರದಿಂದ ವರ್ಷದಿಂದ ವರ್ಷಕ್ಕೆ ಭಕ್ತರ ಸಂಖ್ಯೆ ಹೆಚ್ಚಾಗ್ತಾ ಇದ್ದು ಭಕ್ತರ ಹರಕೆಗಳು ಈಡೇರುತ್ತಿವೆ. ಆದ್ದರಿಂದ ಈ ಬಾರಿ ಸುಮಾರು 15,000ಕ್ಕೂ ಹೆಚ್ಚು ಜನ ಆಗಮಿಸಿದ್ದು ಎಲ್ಲರಿಗೂ ವಿಶೇಷವಾಗಿ ಅನ್ನದಾಸೋಹವನ್ನ ನೀಡಲಾಗಿದೆ ಅಂತ ತಿಳಿಸಿದರು.
ಎಲ್ಲರಿಗೂ ಕಾರ್ತಿಕ ಸೋಮವಾರ ಶುಭಾಶಯಗಳು. ಇವತ್ತು ವಿಶೇಷವಾಗಿ ನೀವು ನೋಡ್ಬೋದು, ಮುತ್ತುರತ್ನದ ಅಲಂಕಾರ ಮಾಡಿದ್ದಾರೆ.
ಆಮೇಲೆ ಇವತ್ತು ಬಂದು ಐಟಮ್ ಬಂದುಬಿಟ್ಟು ತುಂಬ ಚೆನ್ನಾಗಿ ಮಾಡಿಸಿದ್ದೀವಿ. ಯಾಕಂದರೆ ಹೋದ ಸರಿ ಎಲ್ಲ ಮುದ್ದೆ ಊಟ ಮಾಡಿಸಿವಿ, ಈ ಸರಿ ವಿಶೇಷವಾಗಿ ಲಾಡು ಊಟ ಮಾಡಿಸಿದ್ದೀವಿ. ಅದೇ ರೀತಿ ಹೇಳ್ಬೇಕಾದ್ರೆ ಈ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಜನ ಬರೋ ಕಾರಣ ಏನಂದರೆ, ನಾವು ದೇವಸ್ಥಾನ ದೇವಸ್ಥಾನ ಥರ ಇಟ್ಕೊಂಡಿದ್ದೀವಿ. ನೀವೆಲ್ಲ ನೋಡ್ಬೋದು, ದೇವಸ್ಥಾನಗಳು ಇವಾಗ ದೇವಸ್ಥಾನ ಥರ ಇಲ್ಲ, ಕಮರ್ಷಿಯಲ್ ಸೆಂಟ್ರ್ಗಳಾಗ್ಬಿಟ್ಟವೆ. ಭಕ್ತಿನೆಲ್ಲ ಭಯ ಮೂಡಿಸ್ಬಿಟ್ಟು ಅವ್ರಿಗೆ ಏನೋ ಮಾಡಿಬಿಟ್ಟು ಎಲ್ಲ ದುಡ್ಡು ಸಂಪಾದನೆ ಮಾಡೋ ಇವಾಗ್ಬಿಟ್ಟು. ಆದರೆ ನಮ್ಮೂರಲ್ಲಿ ಆ ರೀತಿ ಇಲ್ಲ. ಯಾಕಂದರೆ ನಮ್ಮ ಹಿರಿಯರಾಗಲಿ, ನಾವಾಗಲಿ, ನಮ್ಮ ಮುಂದಿನ ಪೀಳಿಗೆ ಆಗಲಿ, ಇದೊಂದು ಧಾರ್ಮಿಕ ಕ್ಷೇತ್ರನ ಧಾರ್ಮಿಕ ಕ್ಷೇತ್ರವಾಗೇ ಇಡಬೇಕು ಅಂತ ಪ್ರಯತ್ನ ಮಾಡ್ತಾಯಿದ್ದೀವಿ. ನಾವು ಯಾರಿಗೂ ಫೋರ್ಸ್ ಮಾಡಲ್ಲ, ದುಡ್ಡು ಕೊಡಿ ಅಂತ ಕೇಳಲ್ಲ. ವಿಶೇಷವಾದ ಸೇವೆಗಳೇನೂ ಇಲ್ಲ ಇಲ್ಲಿ. ಬರಬೇಕು, ದೇವ್ರು ನೋಡ್ಕೊಬೇಕು, ದರ್ಶನ ಮಾಡ್ಕೊಬೇಕು, ಬಂದುಬಿಟ್ಟು ಆರಾಮಾಗಿ ಊಟ ಮಾಡ್ಕೊಂಡು ಆರಾಮಾಗಿ ಪ್ರೋಗ್ರಾಮ್ ನೋಡ್ಕೊಂಡು ಹೋಗ್ತಾರೆ. ನಾವು ಯಾವುದೇ ರೀತಿಯಾಗಲಿ ವಿಶೇಷವಾದ ಶುಲ್ಕಗಳಾಗಲಿ, VIP ದರ್ಶನ ಅಂತಾಗಲಿ ಏನೂ ಮಾಡಿಸಲ್ಲ. ಅದೇ ರೀತಿ ಇನ್ನೊಂದು ವಿಶೇಷ ಏನಂದರೆ, ನಮ್ಮೂರಲ್ಲಿ ಎಲ್ಲರೂ ಯಾವುದೇ ಜಾತಿ ಧರ್ಮ ಎಲ್ಲ ಬಿಟ್ಬಿಟ್ಟು ಇಲ್ಲಿರೋರೆಲ್ಲ ಒಂದೊಂದು ಜಾತಿ ಇದ್ದೀವಿ. ಆದರೂ ನಮ್ಮ ರೀತಿ ಯಾವುದು ಭೇದ ಭಾವ ಇಲ್ದಿರ ಇರೋದೇ ಮುಖ್ಯ ಕಾರಣ ಅಂತ ನಾವು ಹೇಳ್ತೀವಿ. ವಿಶೇಷವಾಗಿ ಇವತ್ತು ವಿದ್ವಾನ್ ರಮೇಶ್ ಕುಮಾರ್ ಅಂತ ಹೇಳ್ಬಿಟ್ಟು ಅವ್ರ ತಂಡದಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಅಂದರೆ ಶಾಸ್ತ್ರೀಯ ಮತ್ತು ಜಾನಪದ ನೃತ್ಯ. ಯಾಕಂದರೆ ಇವೆಲ್ಲ ನಶಿಸಿ ಹೋಗ್ತವೆ ಇವಾಗೆಲ್ಲ ಆರ್ಕೆಸ್ಟ್ರಾಗಳು ಅವು ಇವೆಲ್ಲ ಜಾಸ್ತಿ ಆಗಿರೋದ್ರಿಂದ ಈ ಶಾಸ್ತ್ರೀಯ ಮತ್ತು ಜಾನಪದ ನೃತ್ಯ ನಶಿಸಿ ಹೋಗ್ತಾ ಇದೆ. ಅದೆಲ್ಲ ನಶಿಸಿ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ತುಂಬ ಅದ್ಧೂರಿಯಾಗಿ ತುಂಬ ದುಡ್ಡು ಖರ್ಚು ಮಾಡಿಬಿಟ್ಟು ಈ ಶಾಸ್ತ್ರೀಯ ನೃತ್ಯ ಮತ್ತು ಕಾರ್ಯಕ್ರಮನ ಏರ್ಪಾಡು ಮಾಡಿದ್ದೀವಿ. ಇದಕ್ಕೆ ಆಗಮಿಸುವ ಎಲ್ಲ ಭಕ್ತಾದಿಗಳಿಗೂ ಧನ್ಯವಾದಗಳು ಹೇಳ್ತೀವಿ. ಅದೇ ರೀತಿ ನಮ್ಮೂರಿನ ಶ್ರೀ ಗಂಗಾಧರೇಶ್ವರ ಸ್ವಾಮಿ ಇಲ್ಲಿರೋ ಎಲ್ಲರಿಗೂ, ಊರಿನ ಎಲ್ಲರಿಗೂ, ಪ್ರಪಂಚದಲ್ಲಿರೋ ಎಲ್ಲ ಭಕ್ತರಿಗೂ ಒಳ್ಳೇದು ಮಾಡಲಿ. ಅದೇ ರೀತಿ ನಮ್ಮ ಸನಾತನ ಧರ್ಮನ ಉಳಿಸೋ ಕಾರ್ಯ ಎಲ್ಲರೂ ಮಾಡಬೇಕಂತ ಈ ಮೂಲಕ ಕೇಳ್ಕೊತಾ ಇದ್ದೀವಿ. ಸುಮಾರು ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾನೆ ಹೋದೆ. ನಾವು ಫಸ್ಟು ಸ್ಟಾರ್ಟಿಂಗ್ ಮಾಡಿದಾಗ ಒಂದು ನಮ್ಮೂರಲ್ಲಿ ಜನ ಮಾತ್ರ ಸೇರ್ತಾಯಿದ್ರು. ಈ ದೇವ್ರ ಮಹಿಮೆ ಜಾಸ್ತಿ ಆಗಿ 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 ಪಕ್ಕದೂರು, ಪಕ್ಕದ ತಾಲೂಕವರು ಎಲ್ಲ ಕಡೆಯಿಂದನೂ ಬರ್ತಾರೆ ಜನ. ಎಲ್ಲರಿಗೂ ನಮ್ಮ ನೆಂಟರಿಷ್ಟರಿಂದ ಎಲ್ಲ ಕಡೆನೂ ಫೇಮಸ್ ಆಗಿಬಿಟ್ಟು ಇವಾಗ ಸುಮಾರು 7,000 8,000 ಜನ ತನಕ ಬರ್ತಾರೆ. ಆಮೇಲೆ ಶ್ರೀ ಸಿದ್ಧಿವಿನಾಯಕ ಗೆಳೆಯರ ಬಳಗ ಮತ್ತು ಏಕದಂತ ಗೆಳೆಯರ ಬಳಗ ಮೂವರು ಸೇರಿಕೊಂಡು ಯಾವುದೇ ಭೇದ ಭಾವ ಇಲ್ಲದೆ, ಯಾರಿಗೂ ವೈಮನಸ್ಸು ಏನಿಲ್ಲ ಇಲ್ಲಿ, ಎಲ್ಲ ಒಗ್ಗಟ್ಟಾಗಿ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಅದೇ ಮೇನ್ ಕಾರಣ. ಅದೇ ಹೇಳ್ತಾ ಇರೋದು, ಇಲ್ಲಿ ಬಂದಿರೋ ಭಕ್ತರಿಗೆ ಸಹಕಾರ ಮಾಡಿರೋರಿಗೆ ಎಲ್ಲರೂ ತುಂಬ ಸಹಕಾರ ಮಾಡಿದ್ದಾರೆ. ಅವಾಗೆಲ್ಲ ಒಳ್ಳೇದು ಮಾಡಲಿ ದೇವರು. ಇದೇ ರೀತಿ ನಿಮ್ಮ ಮುಖಾಂತರ, ನಿಮ್ಮ ಚಾನಲ್ ಮುಖಾಂತರ ಈ ದೇವರ ಮಹಿಮೆ ಎಲ್ಲರಿಗೂ ತಲುಪಲಿ ಅಂತ ಕೇಳ್ಕೊಂತ.
ಕಾರ್ತಿಕ್ ಸೋಮವಾರದ ಶುಭಾಶಯಗಳು. ಈ ವಿಶೇಷತೆ ಏನಂದರೆ, ನಾವು ನಾಲ್ಕನೇ ಸೋಮವಾರ ಕಾರ್ತಿಕ ಸೋಮವಾರನ ಮಾಡ್ತೀರಿ. ಇಲ್ಲಿ ಆಲ್ಮೋಸ್ಟ್ ಆಲ್ ಒಂದು 5,000 ಜನದಿಂದ 7,000 ಜನವರೆಗೂ ರೀಚ್ ಆಗ್ತಾರೆ. ಇವ್ರಿಗೆ ವಿಶೇಷವಾಗಿ ಊಟ ಬಂದು ತುಂಬ ವಿಶೇಷವಾಗಿರುತ್ತೆ. ಒಂದು ಲಾಡ್ ಆಗ್ಬೋದು, ಒಂದು ಪಲಾವ್ ಆಗ್ಬೋದು, ಒಂದು ನಿಮಗೆ ಒಂದು ಮದುವೆ ಊಟ ಥರ ಇಲ್ಲಿ ಅರೇಂಜ್ ಮಾಡಿರ್ತೀರಿ ನಾವು. ಆ ಅರೇಂಜ್ ಮಾಡೋದಕ್ಕೆ ಕಾರಣ ಏನಂದರೆ, ನಮ್ಮೂರಿನ ಗ್ರಾಮಸ್ಥರು, ಸುತ್ತಮುತ್ತಲಿರುವಂಥ ಗ್ರಾಮಸ್ಥರು ಅವ್ರು ವಿಶೇಷವಾಗಿ ಏನು ದುಡ್ಡು ನಮ್ಗೆ ಯಾವ ಥರ ಸಹಾಯ ಮಾಡ್ತಾರೆ ಅಂದರೆ, ಅವ್ರ ದೇವಸ್ಥಾನ ನಮ್ಮದಪ್ಪ, ನಮ್ಮೂರ ದೇವಸ್ಥಾನ ಅನ್ನೋ ರೀತಿಯಲ್ಲಿ ಸಹಾಯ ಮಾಡ್ತಾರೆ. ಆ ಕಾರಣದಿಂದ ನಮಗೂ ಇನ್ನೂ ಚೆನ್ನಾಗಿ ಮಾಡಬೇಕು, ಇನ್ನೂ ಪ್ರೋತ್ಸಾಹಿತವಾಗಿ ಮಾಡಬೇಕು. ಮತ್ತು ಈ ಜನಸಂಖ್ಯೆ ನೋಡ್ಬೋದು ನೀವು, ವಿಜೃಂಭಣವಾಗಿ ಒಂದು ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಸೇರುವಂಥ ಜನ ಸೇರ್ತಾ ಇದ್ದಾರೆ. ಈ ಮುಂದೆ ಕ್ಷೇತ್ರ ಇದು ಎರಡನೇ ಧರ್ಮಸ್ಥಳ ಆಗಲಿ ಅಂತ ನನ್ನೊಂದು ಕೋರಿಕೆ ಇದೆ. ಈ ಈಶ್ವರನ ದೇವಸ್ಥಾನ ಬಂದು ನಿಮಗೆ ಯಾರಾದರೂ ಬಂದು ಕಾರ್ತಿಕ್ ಸೋಮವಾರದಲ್ಲಿ ಒಂದು ದೀಪ ಆಗ್ಬೋದು, ಅವ್ರದ್ದೊಂದು ಕೋರಿಕೆ ಆಗ್ಬೋದು, ಏನಾದರೂ ಒಂದು ಕೋರಿಕೆ ಕೋಳಿಕೊಂಡು ಹೋದರೆ ಮುಂದಿನ ವರ್ಷ ಖಂಡಿತವಾಗಿ ತೀರುತ್ತೆ. ಅದು ನಮಗಾದಂಥ ಅನುಭವ. ಇದೇ ವಿಶೇಷತೆ. ಈಗಾಗಲೇ ಅವರ ಮಗ ಆದ ಅಯ್ಯಪ್ಪ ಸ್ವಾಮಿ ಗುಡಿಯನ್ನು ನಾವು ಇಲ್ಲೇ ವಿಜೃಂಭಣೆವಾಗಿ ಕಟ್ಟೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಆಲ್ ಒಂದು 60ರಿಂದ 70 ಲಕ್ಷ ನಮಗೆ ಖರ್ಚಾಗ್ತಾ ಇದೆ. ಆ ದುಡ್ಡು ಯಾರೋ ತುಂಬ ದಾನಿಗಳಾಗ್ಬೋದು, ತುಂಬ ವಿದ್ವಾಂಸರಾಗ್ಬೋದು, ಅವ್ರ ಸೇವೆ ಮಾಡ್ತಾ ಇದ್ದಾರೆ. ಅದು ದೇವರ ರೂಪನೋ ಇಲ್ಲ ದೇವರು ಇರೋ ಶಕ್ತಿನೋ ನಮ್ಗೆ ಗೊತ್ತಿಲ್ಲ. ವಿಜೃಂಭಣವಾಗಿ ಅಂತೂ ಕಲ್ಲಿನ ವಿಗ್ರಹ ನೀವೇ ದೇವಸ್ಥಾನ ನೋಡ್ಬೋದು, ತುಂಬ ಚೆನ್ನಾಗಿ ವಿಜೃಂಭಣವಾಗಿ ನಡೀತಾ ಇದೆ. ನಮಗೆ ತುಂಬ ವಾತಾವರಣ ಇಲ್ಲಿ ಯಾರನ್ನ ಬಂದು ಒಂದು 3 ಗಂಟೆಯಲ್ಲಿ ಕೂತ್ಕೊಂಡ್ರೆ ಮಧ್ಯಾಹ್ನ ಟೈಮಲ್ಲಿ ತುಂಬ ವಾತಾವರಣ ಕೂಲಾಗಿರುತ್ತೆ. ಏನಕ್ಕೆ ಕಾರಣ ಅಂತ ಗೊತ್ತಿಲ್ಲ. ಇಲ್ಲಿ ಈ ಬೆಂಗಳೂರಲ್ಲಿರುವಂಥ ವಾತಾವರಣಕ್ಕೂ ಇಲ್ಲಿರೋ ವಾತಾವರಣಕ್ಕೂ ತುಂಬ ವಾತಾವರಣ ವ್ಯತ್ಯಾಸ ಇರುತ್ತೆ. ಆ ಕಾರಣದಿಂದನೋ ದೇವರು ಸೃಷ್ಟಿನೋ, ನಾವು ಯಾವುದೇ ಕಾರಣಕ್ಕೂ ಯಾರಿಗೂ ಪಾಂಪ್ಲೆಟ್ ಹಚ್ಚಿಲ್ಲ, ಏನೂ ಅನೌನ್ಸ್ಮೆಂಟ್ ಮಾಡಿಲ್ಲ. ಆದರೂ ತುಂಬ ವಿಜೃಂಭಣವಾಗಿ ಇಷ್ಟು ಜನ ಸೇರಿದ್ರೆ ಅಂದರೆ ಆ ದೇವರದ ಶಕ್ತಿನೇ ಅಂತ ತಿಳ್ಕೊಬೋದು. ಈ ಪುರಾತನವಾದ ದೇವಸ್ಥಾನ ಇನ್ನೂ ಚೆನ್ನಾಗಿ ಉದ್ಭವ ಆಗಲಿ, ಚೆನ್ನಾಗಿ ಡೆವಲಪ್ಮೆಂಟ್ ಆಗಲಿ, ಚೆನ್ನಾಗಿ ಜನ ಸೇರಲಿ, ಅವ್ನ ಸೇವೆ ಮಾಡೋ ಶಕ್ತಿ ಕೊಡಲಿ ಅಂತ ಹೇಳ್ಬಿಟ್ಟು ನಾ ಕೇಳ್ಕೊತಾ ಇದ್ದೀನಿ.
ಇನ್ನು ದೇವಸ್ಥಾನದ ಕುರಿತು ಅನೇಕ ಭಕ್ತರು ತಮ್ಮ ಅನಿಸಿಕೆಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಕುಮಾರ್, ಅಶೋಕ್, ಬಾಬು, ರಾಮಾಂಜಿ ಹಾಗೂ ಶ್ರೀ ಸಿದ್ಧಿವಿನಾಯಕ ಗೆಳೆಯರ ಬಳಗ, ಶ್ರೀ ಗಂಗಾಧರೇಶ್ವರ ಟ್ರಸ್ಟ್ ಸದಸ್ಯರು ಸೇರಿದಂತೆ ಚೋಳಪನಹಳ್ಳಿ ಗ್ರಾಮಸ್ಥರು, ಅಕ್ಕಪಕ್ಕದ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಉಪಸ್ಥಿತರಿದ್ದರು.
ಸರ್, ನಮ್ಮ ಮಂಜುನಾಥ್ ಅಂತ ನಮ್ಮ ಹೆಸರು. ದೊಡ್ಡಗಡಿಗೆ ನಮ್ಮದು. ಇಲ್ಲಿ ಒಂದು 15 ವರ್ಷದಿಂದ ಬರ್ತಾ ಇದ್ದೀವಿ ಚೋಳಪನಹಳ್ಳಿಗೆ. ತುಂಬ ಚೆನ್ನಾಗಿ ಮಾಡ್ತಾವ್ರೆ ದೇವಸ್ಥಾನದ ಹತ್ರ ಎಲ್ಲ. ಎಲ್ಲರೂ ನಮ್ಮ ಹುಡುಗರೆಲ್ಲ ಸೇರಿ, ಫ್ರೆಂಡ್ಸ್ ಎಲ್ಲ ಸೇರಿ ಒಂದು ರಾಜಕೀಯ ಇನ್ನೊಂದು ಏನು ಮತ್ತೇನು ಮಾಡ್ದಿರಾ ಚೆಂದ ಅನ್ಯೋನ್ಯತೆಯಾಗಿ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾವ್ರೆ. ಮುಂದೆ ಇನ್ನೂ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಲಿ. ದೇವ ಪರಮೇಶ್ವರನ ಎಲ್ಲರಿಗೂ ಆಶೀರ್ವಾದ ಮಾಡಲಿ, ಎಲ್ಲರಿಗೂ ಒಳ್ಳೇದಾಗಲಿ.
ನಮ್ಮ ಅಣ್ಣ ತಮ್ಮಂದಿರ ಥರ ಊರೆಲ್ಲ ಸೇರಿ ಒಗ್ಗಟ್ಟಾಗಿ ಒಂದು 10 ವರ್ಷದಿಂದ ನಡೀತಾ ಐತೆ. ಇದೇ ಥರ ಚೆನ್ನಾಗಿ ನಡಿಕೊಂಬರ್ಲಿ ಅಂತೇಳಿ ನಾವು ಆಶೀರ್ವಾದ ಮಾಡ್ತೀರಿ. ಅಣ್ಣ ತಮ್ಮಂದಿರ ಥರ, ಅಕ್ಕ ತಂಗಿ ಥರ ಎಲ್ಲ ಅನುಕೂಲ ಮಾಡ್ಕೊಡ್ತಾವ್ರೆ. ಎಲ್ಲರೂ ಮಾಡ್ಕೊಡ್ಬೇಕು ಅಂತ ನಾವು ಕೇಳ್ಕೊಂತ ಇದ್ದೀನಿ.
ದೀಪ ಹಚ್ಚಿದ್ರೆ ಅನ್ಕೊಂಡು ಇದಾಗ್ತೈತೆ ಅಂತ ಏನಕ್ಕ?
ದೀಪ ಹಚ್ಚಿ ಐತೆ. ವರ್ಷ ವರ್ಷ ಇದೇ ಥರ ಚೆನ್ನಾಗಿ ನಡೀಲಿ, ಎಲ್ಲರೂ ಅನುಕೂಲವಾಗಿ ಬರಬೇಕು, ಹೋಗ್ಬೇಕು, ಯಾರಿಗೂ ತೊಂದರೆ ಆಗದಂತೆ ಚೆನ್ನಾಗಿ ಕಾಪಾಡ್ತೀನಿ.
ಪಿಲಗುಂಪೆ ಗ್ರಾಮ ಪಂಚಾಯತಿ ಸದಸ್ಯರು ವೆಂಕಟಾದ್ರಿ ಮಠದ ಸ್ವಾಮಿಗಳವರು, ದೊಡ್ಡ ಸ್ವಾಮಿಗಳವ್ರ ಮಗ. ಇಲ್ಲಿ ಸುಮಾರು ವರ್ಷಗಳಿಂದ ಇದೇ ಥರ ಕಾರ್ತಿಕ ಸೋಮವಾರ ಬಹುತ್ ವಿಜೃಂಭಣೆಯಿಂದ ಮಾಡ್ಕೊಂಬರ್ತಾರೆ. ಇಲ್ಲಿನ ಹುಡುಗರು ಎಲ್ಲರೂ ಜಾತಿ ಭೇದ ಭಾವ ಏನು ನೋಡದೆ ಅನ್ನ ಸಂತರ್ಪಣೆ ಆಗಲಿ, ಇಲ್ಲಿ ಬರೋ ಭಕ್ತರಿಗಾಗಲಿ ಯಾವುದೇ ರೀತಿ ತೊಂದರೆ ಇಲ್ಲದೆ ಎಲ್ಲ ಅನುಕೂಲವಾಗಿ ಒಗ್ಗಟ್ಟಿಂದ ಇಲ್ಲಿ ಕಾರ್ಯಕ್ರಮಗಳು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ.
ಬಂದು ರಾಜು ಅಂತ ಗ್ರಾಮ ಪಂಚಾಯತಿ ಸದಸ್ಯರು. ಇದೇ ಊರಲ್ಲಿ ತುಂಬ ವರ್ಷಗಳಿಂದ ನಮ್ಮ ಹುಡುಗರು ಭಾರಿ ವಿಜೃಂಭಣೆಯಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಪ್ರತಿ ವರ್ಷವೂ 3,000ರಿಂದ 4,000 ಜನದ ಮೇಲೆ ಬರ್ತಾರೆ ಭಕ್ತಾದಿಗಳು. ಬಹಳ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ. ಯಾವುದೇ ಗಲಾಟೆಗಳಾಗಲಿ ಈ ಊರಲ್ಲಿ ಭಾವೈಕ್ಯತೆ ಜಾಸ್ತಿ ಚೆನ್ನಾಗಿದೆ. ಎರಡೂ ಇಲ್ಲಿ ಪಕ್ಷನೇ ಬರಲ್ಲ. ಊರಿನ ವಿಚಾರಗಳು ಏನೇ ಬಂದ್ರೂ ಎಲ್ಲ ಒಗ್ಗಟ್ಟಾಗಿ ನಮ್ಮ ಯುವಕರು ಭಾರಿ ಸಪೋರ್ಟಾಗಿ ಕೆಲಸ ಮಾಡ್ತಾರೋದ್ರಿಂದ ಬಹಳ ಚೆನ್ನಾಗಿ ಬರ್ತಾ ಇದೆ. ಇದು ಹಿಂಗೆ ಮುಂದುವರ್ಕೊಂಡು ಹೋಗಲಿ. ನಮ್ಮ ಊರಿನ ಜನ ಮತ್ತು ನಮ್ಮ ಎಲ್ಲ ಯುವಕರು ಇದೇ ಥರ ಬೆಂಬಲ ಕೊಡಲಿ ಅನ್ನೋದು ನಮ್ಮ ಆಸೆ. ಇದೇ ಹಿಂಗೆ ನಡ್ಕೊಂಡು ಹೋಗ್ಲಿ ಅನ್ನೋದು.
ಸರ್ ನಮಸ್ತೆ, ನಾನು ಸೋಮಶೇಖರ್ ಅಂತ. ನಾನು ಒಂದು 15 ವರ್ಷದಿಂದ ಇಲ್ಲಿ ನೋಡ್ತಾ ಇದ್ವಿ. ನಮ್ಮ ಹುಡುಗರು ಇದನ್ನೆಲ್ಲ ತುಂಬ ಚೆನ್ನಾಗಿ ಡೆವಲಪ್ ಮಾಡಿದ್ದಾರೆ. ನಮ್ಮ ಬಾಬು, ಏನು ಅನಂತ್, ಅಶೋಕು, ಕುಮಾರು ಮತ್ತು ಇಲ್ಲಿರೋರು ಗ್ರಾಮಸ್ಥರು ಅಷ್ಟೇ ತುಂಬ ಸಹಕಾರ ಮಾಡಿ ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ. ಭಾಳ ಸಂತೋಷ ಆಗುತ್ತೆ. ನೋಡ್ತಾ ಇದ್ದೀರಲ್ಲ ಜನ ಹೆಂಗೆ ಎಷ್ಟು ಜನ ಇದ್ದಾರೆ ಅಂತ.
ಸರ್, ಇಲ್ಲಿ ತುಂಬ ಒಂದು 15 ವರ್ಷದಿಂದ ಮಾಡ್ತಾ ಇದೆ, ಚೆನ್ನಾಗಿ ಮಾಡ್ತಾರೆ ನಮ್ಮ ಹುಡುಗರೆಲ್ಲಾನು. ಇದು ಒಂದು 15 ವರ್ಷದಿಂದ ದೇವಸ್ಥಾನ ಕಟ್ಟಿದ್ದು. ಆ ಒಂದು ಇದರಿಂದ ವರ್ಷ ವರ್ಷನೂ ಕಾರ್ತಿಕ್ ಸೋಮವಾರ ಲಾಸ್ಟ್ ಸೋಮವಾರ ಒಂದು 5,000 ಜನ 6,000 ಜನ ಊಟ ಮಾಡ್ತಾರೆ, ಎಲ್ಲ ವ್ಯವಸ್ಥೆ ಮಾಡಿರ್ತಾರೆ. ಒಂದು ತುಂಬ ಚೆನ್ನಾಗಿ ಮಾಡ್ತಾರೆ ಎಲ್ಲ ಹುಡುಗರು. ಒಂದು ಟೀಮ್ ಕಟ್ಕೊಂಡಿದ್ದಾರೆ, ಅವ್ರದ್ದೊಂದು ಟ್ರಸ್ಟ್ ಮಾಡಿಕೊಂಡು ಚೆನ್ನಾಗಿ ಮಾಡಿ ನೋಡಿ. ಪಕ್ಕದಲ್ಲಿ ಈಗ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಕಟ್ತಾ ಇದ್ದಾರೆ, ಎಲ್ಲ ಅವರೇ ಎಲ್ಲ ಓಡಾಡಿ ಇದು ಮಾಡ್ತಾರೆ. ಇನ್ನೂ ಚಿಕ್ಕ ಹುಡುಗರು, ಟೀನೇಜ್ ಹುಡುಗರು ತುಂಬ ಚೆನ್ನಾಗಿ ಮಾಡ್ತಾರೆ.
ಹಿಡ್ಕೊಂಡೋಗ್ತೀರಿ, ಏನೂ ಕೊಡಲ್ಲ ನಮ್ಕ.